ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉದ್ಧಾರ, ನ್ಯಾಯದ ಉದ್ಧಾರ ಅಂತ ಹೇಳೋಕ್ಕಾಗಲ್ಲ.
ಸೋಲುವುದಿಲ್ಲ, ಸೋಲುವುದಿಲ್ಲ.
ನ್ಯಾಯದ ಸೋಲುವುದಿಲ್ಲ.
ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸೋಲುವುದಿಲ್ಲ, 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 ಸೋಲುವುದಿಲ್ಲ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ.
ಏಯ್ ಬಂಧುಗಳೇ, ಈಗ ತಿಳಿಸುದು ಹಿರಿಯರು ಹೇಳಿದ್ರು. ಆ ಥರ ಅಂಬೇಡ್ಕರ್ ಹೇಳಿರೋ ಮಾತು ಯಾರು ಮರಿಬಾರ್ದು. ಆ ಥರ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗೋಬೇಡಿ. ಏನಪ್ಪ ಇನ್ನು? ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗೋಬೇಡಿ. ಬರ್ಲಿ ಒಂದು ಆಯುಷ.
ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ಸಮತಾದಳ ಸಂಘಟನೆ ಹೋರಾಟಕ್ಕೆ.
అది కూడా పిలుచుకోమన్నా పైన ఇస్తున్నాడు ఆయన.
ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆಯ ವತಿಯಿಂದ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಕೆಲವರು ಬೇರೆ ಕಡೆಯಿಂದ ಬಂದು ಸರ್ಕಾರಿ ಗೋಮಾಳವನ್ನು ಆಕ್ರಮಣ ಮಾಡಿಕೊಂಡು ಸೋಲಾರ್ ಪ್ಲಾಂಟ್ಗಳನ್ನು ಕಣ್ಣೂರ್ ಹತ್ರ ಕಾಜಿಮಿಟ್ಟಹಳ್ಳಿ ಅಂತ ಸರ್ವೆ ನಂಬರ್ 28ರಲ್ಲಿ ಸುಮಾರು 15 ಎಕರೆ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಕೋಟ್ಯಾನುಗಟ್ಟಲೆ ಸೋಲಾರ್ ಪ್ಲಾಂಟ್ಗಳನ್ನು ಹಾಕಿ ಮಜಾ ಮಾಡಿ ಕೋಟ್ಯಾನುಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಬೇತ್ಮಂಗಲದಲ್ಲಿ ಸರ್ಕಾರಿ ಸಾರ್ವಜನಿಕ ಶೌಚಾಲಯದ ಎರಡು ಕೊಠಡಿಗಳನ್ನು ಒಬ್ಬ ಖಾಸಗಿ ವ್ಯಕ್ತಿ ವಶಪಡಿಸಿಕೊಂಡು ಆ ಎರಡು ಕೊಠಡಿಗಳ ಮುಖಾಂತರ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಟು ಸಂಪಾದನೆ ಮಾಡ್ತಾ ಇದ್ದಾರೆ. ಮೂರನೇದು ಬಂದು ನಮ್ಮ ಆಂಧ್ರದ ಗಡಿ ಇದು ಆಂಧ್ರದ ಗಡಿ ಪಂತನಪಳ್ಳಿ ಹತ್ರ ಸರ್ಕಾರಿ ಜಮೀನು ಸರ್ವೆ ನಂಬರ್ 87, 84ರಲ್ಲಿ ನಮ್ಮ ಕರ್ನಾಟಕದ ಜನಗಳೆಲ್ಲ ಅವರು ಆಂಧ್ರ ಪ್ರದೇಶದ ಜನಗಳು, ಆಂಧ್ರ ಪ್ರದೇಶದವರು ಬಂದು ನಮ್ಮ ಕರ್ನಾಟಕದ ಸರ್ಕಾರಿ ಗೋಮಾಳವನ್ನು ಗುಳುಂ ಮಾಡಿ ಕೋಟ್ಯಾನುಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಕಟ್ಕೊಂಡು ಇವತ್ತು ಮಜಾ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಮ್ಮ ಸಂಘಟನೆ ಈಗ ಸರ್ಕಾರಕ್ಕೆ ತಿಳಿಸಬೇಕು. ಸರ್ಕಾರದ ಮುಖಾಂತರ ಅವರನ್ನು ಒಕ್ಕಲೆಬ್ಬಿಸಿ ಅಲ್ಲಿಂದ ಬಿಡಿಸಿ ನಮ್ಮ ಬಡವರಿಗಾಗ್ಲಿ ಇಲ್ಲ ಸರ್ಕಾರದ ವಶಕ್ಕಾಗ್ಲಿ ಕೊಡಬೇಕಂತ ನಮ್ಮ ಸಂಘಟನೆಯ ಉದ್ದೇಶ. ಇವತ್ತು ಧರಣಿ ಕೂತಿರ್ತಕ್ಕಂಥ ಉದ್ದೇಶ ಕೂಡ ಅದೇ. ಈಗ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಸಂಘಟನೆಯ ಮುಖಾಂತರ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಕೊಟ್ಟು ಸಾವಧಾನವಾಗಿ ತಹಸೀಲ್ದಾರ್ಗೆ ಒಂದು ಮನವಿಯನ್ನು ಮಾಡ್ತೀನಿ ನಾನು. ನಾವೇನೇನು ಬೇಡಿಕೆಗಳನ್ನು ಇವತ್ತು ಕೊಟ್ಟಿದ್ದೀವೋ ತಾವುಗಳು ಒಂದು ತಿಂಗಳೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ನಮ್ಮಲ್ಲಿ ಕಳಕಳಿಯ ಮನವಿ ತಮ್ಮಲ್ಲಿ ತಹಸೀಲ್ದಾರ್ ಸಾಹೇಬರಲ್ಲಿ. ಒಂದು ತಿಂಗಳೊಳಗಾಗಿ ತಾವೇನಾದರೂ ಈ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ಇದೇ ನಿಮ್ಮ ಕಚೇರಿ ಮುಂದೆನೆ ಮತ್ತೆ ನಮ್ಮ ಸಂಘಟನೆ ಹೋರಾಟ ಮಾಡಬೇಕಂತ ಅನಿವಾರ್ಯ ಬರುತ್ತೆ. ತಾವುಗಳು ದಯವಿಟ್ಟು ನಮ್ಮ ಸಂಘಟನೆಯ ಮನವಿಯನ್ನು ಸ್ವೀಕರಿಸಿ ನಮ್ಮ ಬೇಡಿಕೆಗಳು ಏನೇನಿದಾವೆ ಅದನ್ನು ಬಗೆಹರಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿಂದ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ನಮ್ಮ ಸಂಘಟನೆ ಮುಖಾಂತರ ಈ ಮನವಿ ಪತ್ರವನ್ನ ತಮಗೆ ಅರ್ಪಿಸ್ತಾ ಇದ್ದೀವಪ್ಪ. ಅಂತ ನಿಲ್ಸ್ಕೊಂಡ.
ಸಮತಾ ದಳ ಸಂಘಟನೆಯವರು. ಸೊ ಈ ದಿವಸ ಏನು ಬಂದು ಧರಣಿ ಮಾಡ್ತಿದ್ದೀರಿ ನಮ್ಮ ತಾಲೂಕು ಕಚೇರಿ ಮುಂದೆ. ಸೊ ವಿವಿಧ ಅಂಶಗಳ ಬಗ್ಗೆ ನೀವು ಬೇಡಿಕೆ ಇಟ್ಟಿದ್ದೀರಿ. ಸೊ ಕಾಜಿ ಮಿಟ್ಟಳ್ಳಿ ಅಲ್ಲ? ಹೌದು ಸರ್. ಕಾಜಿ ಮಿಟ್ಟಳ್ಳಿ ಸರ್ವೆ ನಂಬರ್ 28, ಸುಮಾರು 15 ಎಕರೆ ಸರ್ಕಾರಿ ಗೋಮಾಳದಲ್ಲಿ ಸೋಲಾರ್ ಪ್ಲಾಂಟ್ಗಳು ನಿರ್ಮಾಣ ಮಾಡಿ ಇದು ಮಾಡಿದ್ದಾರೆ ಅಂತ ನೀವು ಹೇಳಿದ್ರಿ ತಾವು.
ಹೌದು sir.
ಇದು ಸರ್ಕಾರಿ ಗೋಮಾಳ ಜಮೀನಿನ ಮೇಲೆ ಮಾಡಿರೋದು ಅಂತ ಹೇಳ್ತಿದ್ದೀರಿ.
100% 100% with documents.
Okay. So ದಾಖಲಾತಿಗಳು ಸಮೇತ ನೀಡಿದ್ದೀರಿ ತಾವು.
We have give to sharply, sir. We have give to document sharp.
Okay. So ಇದ್ರ ಬಗ್ಗೆ ಪರಿಶೀಲನೆ ಮಾಡಿಸ್ತೀನಿ ನಾನು. ಸರ್ಕಾರಿ ಜಾಗ ಅಂತ ಕಂಡು ಬಂದಲ್ಲಿ ಏನಾದ್ರು ಒತ್ತುವರಿ ಆಗಿದ್ದರೆ ತೆರವುಗೊಳಿಸೋಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕಾಗ್ತದೆ, ಕೈಗೊಳ್ತೀನಿ. ಆಮೇಲೆ ಇನ್ನೊಂದು ಎರಡನೇ ಪಾಯಿಂಟ್ ಏನು ಹೇಳಿದ್ರೆ,
ಕಂದನಲ್ಲಿ.
ಶೌಚಾಲಯ ಕೊಟ್ಟಿರೋದು ಬೇತ್ಮಂಗಳಲ್ಲ, ಕೊಟ್ಟಿರೋದು ಖಾಸಗಿ ವ್ಯಕ್ತಿಗಳು ನಕಲಿ ದಾಖಲೆ ಸೃಷ್ಟಿ ಮಾಡಿ ವಶಪಡಿಸ್ಕೊಂಡಿರ್ತಾರೆ. ಸೊ ಇದನ್ನು ಚೆಕ್ ಮಾಡಿಸ್ಬೋದು. ಪಂತನಹಳ್ಳಿ 87 ಮತ್ತು 84 ಆಂಧ್ರ ಪ್ರದೇಶದವರು ಬಂದು ಗೋಮಾಳ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀರಿ, ಕಟ್ಟಡಗಳನ್ನು ಕಟ್ಟಿದ್ದಾರೆ ಅಂತ. ಸೊ ಅದೇ step by step process check ಮಾಡಿ ಫಸ್ಟ್ ನಾವು ವೆರಿಫೈ ಮಾಡ್ಕೋಬೇಕಾದ್ರೆ ಸರ್ಕಾರಿ ಜಾಗನ ಇಲ್ವೋ ಅನ್ನೋದ್ರ ಬಗ್ಗೆ ನಿಖರವಾದ ದಾಖಲೆ ಮಾಹಿತಿನ ನಾವು ಫಸ್ಟು ಪಡ್ಕೋಬೇಕಾಗ್ತದೆ. ಸರ್ಕಾರಿ ಜಾಗ ಅಂತ ಕಂಡು ಬಂದಲ್ಲಿ ನೆಕ್ಸ್ಟ್ ಸ್ಟೆಪ್ಗಳು ಸ್ಟಾರ್ಟ್ ಆಗ್ತದೆ. ಒತ್ತುವರಿ ಇದ್ರೆ ಒತ್ತುವರಿ ತೆರವುಗೊಳಿಸೋದಾಗಲಿ, ಏನೋ ಪ್ರೈವೇಟ್ ಜಾಗ ಅಂತ ಏನೋ ಕಂಡು ಬಂತಂದರೆ ನಮ್ದು ಅಷ್ಟು ಆಕ್ಟಿವಿಟೀಸ್ ಇರಲ್ಲ. ಬಟ್ ಸರ್ಕಾರಿ ಜಾಗ ಅಂತ ಬಂದರೆ will take strict action ಅದು ಭರವಸೆ.
ಲೋಕಾಯುಕ್ತ ತನಿಖೆಗೆ ಆಗ್ರಹಿಸಿ ಅಂತ ಹೇಳಿದ್ದಾರೆ.
ಮಾಡೋಣ, ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಹಂತದಲ್ಲಿ ನೋಡೋಣ. ಇಲ್ಲಿ ನಮ್ಮಲ್ಲಿ ದಾಖಲೆಗಳು ಸಿಕ್ಕಿದ್ರೆ ಸರ್ಕಾರಿ ಅಂತ ಸೊ ನಾವು ನೋಡ್ಕೊಂಡು ಅಗತ್ಯ ಕ್ರಮಗಳನ್ನ ಕೈಗೊಳ್ತೀವಿ.
ಸರ್, ನಮ್ಮ ಸಂಘಟನೆ ಯಾವತ್ತೂ ಸುಳ್ಳು ದಾಖಲೆಗಳು ನೀಡೋದಾಗಲಿ, ಸುಳ್ಳು ಹೋರಾಟಗಳು ಮಾಡೋದಾಗಲಿ ಅದು ನಮಗೆ ವಾಡಿಕೆನೇ ಇಲ್ಲ ಸರ್. 35 ವರ್ಷದ ಅನುಭವ ನಮಗೆ. ನಾವು ಈ ಹೋರಾಟಗಳಲ್ಲಿ ಯಾವುದೂ ಇನ್ನು ತಮಗೆ ಸುಳ್ಳು ದಾಖಲೆ ಆಗಲಿ ಸುಳ್ಳು ಮಾಹಿತಿ ನೀಡೋದು ಬರೋದಿಲ್ಲ. ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಇದ್ರ ಬಗ್ಗೆ ದಾಖಲೆ ಬೇಕಾದ್ರೆ ತಮಗೆ ಒದಗಿಸ್ತೀನಿ ನಾನು ಹತ್ತಿರದಲ್ಲೇ.
ಏನು ಭೂ ಮಾಫಿಯಾಗಳಿಂದ ಮಾರಾಟ ಆಡಬಾರ್ದಂತ ನಮ್ಮ ಒತ್ತಾಯ.
ಚೆಕ್ ಮಾಡೋಣ. ಇವಾಗ ಏನೋ ಸ್ವಲ್ಪ ಇದೊಂದು ವಾರ ಸ್ವಲ್ಪ ಬಿಸಿ ಇರ್ತೀವಿ, ಸಮೀಕ್ಷೆ ಕಾರ್ಯಗಳೆಲ್ಲ ಇರೋದ್ರಿಂದ ಸ್ವಲ್ಪ ನಮಗೆ ಫುಲ್ ಸಮೀಕ್ಷೆ ಕಾರ್ಯದಲ್ಲೇ ಫುಲ್ ಟೈಮ್ ತೊಡಗಿಬಿಟ್ಟಿದ್ದೀವಿ. ಬೇರೆ ಎಲ್ಲ ಕಾರ್ಯಗಳು ಸ್ವಲ್ಪ ಕುಂಠಿತವಾಗಿದೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಫ್ರೀ ಟೈಮ್ ನೋಡಿಕೊಂಡು ಪ್ರಯಾರಿಟಿ ಅಟೆಂಡ್ ಮಾಡಿಸೋ ಕೆಲಸ ಮಾಡ್ತೀವಿ. ನಾವು will attend ಎಲ್ಲ ಮುಗಿಸ್ಕೊಂಡು ಮಾಡೋಣ.
ನಿಮ್ಮ ಮೇಲೆ ಭರವಸೆ ಇಟ್ಟು ಹೋಗ್ತಾ ಇದೀವಿ ಸರ್.
ಖಂಡಿತ ನೋಡೋಣ. ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಬಂದಾಗ ತಾವೆಲ್ಲ ಅಲ್ಲಿ ಬನ್ನಿ, ನೋಡ್ಬಿಟ್ಟು ತೋರಿಸಿ ಜಾಗ ಎಲ್ಲ ನೋಡ್ಕೊಂಡು.
ಬರ್ತೀವಿ ಸರ್, 100.
ఇనిషియల్ తీసుకున్నాం, సీల్ తీసుకుంటాం. అట్లాగే ఇనిషియల్ తీసుకో, సీల్ తీసుకుంటాం.
ಟಪಾಲ ಇಟ್ಕೊಳ್ಳಿ. ಓಕೆ.